ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.
ಕಸವನ್ನು ರಸ ಮಾಡಲಿಕ್ಕೆ ಹೊರಟಿದ್ದೀವಿ. ಯಾಕೆ
ಪರಿಸರ ಉಳಿಸೋಕೆ ಗಿಡಗಳನ್ನ ಬೆಳೆಸಬೇಕು.
ಪ್ಲಾಸ್ಟಿಕ್ನಿಂದ ಉಂಟಾಗುತ್ತಿರುವ ಮಾಲಿನ್ಯದ ಕುರಿತು ಕಳೆದ ಹಲವು ತಿಂಗಳುಗಳಿಂದ ನಿರಂತರವಾಗಿ ಚಿಕ್ಕಮಗಳೂರು ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಕಾಫಿನಾಡಿನ ವೈದ್ಯ ಸುಂದರೇಗೌಡ ಅರಿವು ಮೂಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜ್ ಸಮೀಪದ ಕದ್ರಿಮಿದ್ರಿಯ ನೀಲಗಿರಿ ತೋಪಿನಲ್ಲಿ ಸ್ಥಳೀಯರು ಭಾರೀ ಪ್ರಮಾಣದ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಸುರಿದು ಪರಿಸರ ಮಾಲಿನ್ಯ ಮಾಡ್ತಿದ್ದಾರೆ. ಇದನ್ನು ಅರಿತ ವೈದ್ಯ ಸುಂದರೇಗೌಡ ತಾಲೂಕಿನ ತೇಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಮತ್ತು ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜಿನ ವೈದ್ಯಾಧಿಕಾರಿಗಳೊಂದಿಗೆ ಪ್ಲಾಸ್ಟಿಕ್ ಮಾಲಿನ್ಯದಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸಿದ್ದಾರೆ. ಇನ್ನು ವೈದ್ಯರು ಪರಿಸರದ ಮೇಲೆ ಅತೀವ ಕಾಳಜಿಯನ್ನ ಹೊಂದಿದ್ದು ಹೋದಲೆಲ್ಲ ಗಿಡಗಳನ್ನು ನೆಟ್ಟು ಹೆಚ್ಚಿನ ಸಸ್ಯಗಳನ್ನು ಬೆಳೆಸುವಂತೆ ಮನವಿ ಮಾಡಿಕೊಳ್ತಿದ್ದಾರೆ.
ನಾವು ಹಬ್ಬ ಹರಿದಿನಗಳನ್ನು ಆಚರಿಸ್ತೀವಿ, ಅದು ಆಚರಣೆಯಲ್ಲಿ ಅನೇಕ ವರ್ಷಗಳಿಂದ ಬಂದಿದೆ. ಬಟ್ ನಾವು ಇವತ್ತು ಪ್ರತಿ ಹಬ್ಬದಲ್ಲೂ ಕಸವನ್ನು ರಸವನ್ನು ಕಸ ಮಾಡ್ತಾಯಿದ್ದೀವಿ. ಬಟ್ ಇಲ್ಲಿ ನಾವು ಕಸವನ್ನು ರಸ ಮಾಡಲಿಕ್ಕೆ ಹೊರಟಿದ್ದೀವಿ. ಯಾಕಂದರೆ ಕಸ ತೆಗೆದು ಆ ಪ್ರಕೃತಿನ ಶುದ್ಧ ಮಾಡುವ ಮುಖಾಂತರ ನಾವು ರಸದ ನಿಜವಾದ ಇರುವಿಕೆಯನ್ನು ಅನುಭವಿಸಬೇಕು, ಅದನ್ನು ಅನುಭವ ಎಲ್ರಿಗೂ ಕೊಡಬೇಕು. ಆವಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ನಾನು ಕೈ ತೊಡಗಿಸಿದ್ದೀನಿ. ಅದರ ಉದ್ದೇಶ ಎಲ್ಲರೂ ನಮ್ಮನ್ನು ಸಹಕಾರ ಮಾಡಿದರೆ ಈ ಸ್ವರ್ಗ ಎಲ್ಲಿದೆ ಅಂತ ನಾವು ಆಕಾಶಕ್ಕೆ ನೋಡೋದಲ್ಲ, ಅದು ಭೂಮಿಯಲ್ಲೇ ಇದೆ. ಭೂಮಿಯನ್ನು ಸ್ವರ್ಗ ಮಾಡೋದು ನಮ್ಮ ಪ್ರಥಮ ಆದ್ಯತೆ. ಆವಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು ಅಂತ ನನ್ನ ಮನವಿ. ಗಿಡ ನೆಡುವ ಕಾರ್ಯಕ್ರಮ ಯಾಕೆ ಅಂದರೆ ನಾವು ಇವತ್ತು ವಿಶ್ವದಾದ್ಯಂತ ಇವತ್ತು ಮುನ್ನೂರೈವತ್ತು ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ವಸ್ತುಗಳನ್ನು ಸುಡುವ ಮುಖಾಂತರ, ಪ್ಲಾಸ್ಟಿಕ್ ಸುಡುವ ಮುಖಾಂತರ, ಎಲ್ಲ ಕಾಡಿಗೆ ಬೆಂಕಿ ಹಚ್ಚುವ ಮುಖಾಂತರ ಇವೆಲ್ಲನೂ ನಾಶ ಮಾಡಿ ವನ್ಯಜೀವಿಗಳಿಗೆ ಇವತ್ತು ಆಶ್ರಯ ಇಲ್ಲ, ಮನುಷ್ಯನಿಗೆ ಯೋಗ ಯೋಗ್ಯವಾದ ಆರೋಗ್ಯ ಇಲ್ಲ. ಇವತ್ತು ಮಲಿನವಾದ ಗಾಳಿಯನ್ನು ಕುಡಿದು ಕ್ಯಾನ್ಸರು ಮತ್ತು ಇನ್ನು ಯಾವುದು ಹಾರ್ಟ್ ಅಟ್ಯಾಕ್ ಯಾವುದು ಯುವಕರಿಗೆ ಬರಬಾರ್ದು ಅಂಥ ಕಾಯಿಗಳ ಕಾಯಿಲೆಗಳನ್ನು ಬರೆಸ್ಕೊಳ್ಳುವಂಥ ಒಂದು ಪರಿಸ್ಥಿತಿಯನ್ನು ತಂದುಕೊಂಡಿರುವುದು ನಿಜವಾಗಲೂ ಶೋಚನೀಯ. ಇದನ್ನು ನಿವಾರಣೆ ಮಾಡದಿದ್ದರೆ ಮತ್ತು ನಮ್ಮ ಜನಕ್ಕೆ ಇದನ್ನು ಎಚ್ಚರಿಕೆ ಕೊಡದಿದ್ದರೆ ಖಂಡಿತವಾಗಿ ಅವರು ಆ ಯೋಗ್ಯತೆಯಲ್ಲಿ ಮಾನವ ಶಕ್ತಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ನೀವು ಆಸ್ಪತ್ರೆಯಲ್ಲಿ ಹೋಗಿ ನೋಡಬೇಕು, ಅಲ್ಲಿ ಕ್ಯೂ ನಿಂತು ಡಾಕ್ಟರ್ಸು ಸೇವೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಷ್ಟು ಪೇಷಂಟು ಪ್ರತಿಯೊಂದು ಆಸ್ಪತ್ರೆಯಲ್ಲಿ. ಇದನ್ನು ನೋಡಿದಾಗ ಭಯ ಆಗುತ್ತೆ, ನಾವು ಎಲ್ಲಿದ್ದೀವಿ, ನಾವು ಮಾನವ ಶಕ್ತಿನ ಬೆಳೆಸ್ತೀವ, ಮಾನವ ಶಕ್ತಿನ ನಾಶ ಮಾಡ್ತೀವ ಅನ್ನುವಂಥ ಒಂದು ಸಂದೇಹ ನನ್ನಲ್ಲಿ ಹುಟ್ಟಾಗ್ತಾ ಇದೆ. ಅದಕ್ಕೆ ಮಾದಕ ದ್ರವ್ಯಗಳಿರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ವಿಷಮುಕ್ತ ವಿಷ ಭರಿತ ಆಹಾರ ಇರ್ಬೋದು, ಮತ್ತು ವಿಷ ಭರಿತ ಗಾಳಿ, ವಾಯು ಕೂಡ ನಾವು ವಿಷ ಮಾಡಿದ್ದೀವಿ. ಇದನ್ನೆಲ್ಲ ನಿರ್ವಹಣೆ ಮಾಡಬೇಕಾದ್ರೆ ಯುವಕರಾದ ನಾವು ಎಲ್ಲರೂ ಎಚ್ಚೆತ್ತುಕೊಂಡು ಯುವಕರಿಗೆ ಎಚ್ಚರಿಕೆ ಕೊಡಬೇಕು. ಅವರು ಸುಖ ಶಾಂತಿಯಲ್ಲಿ ಬದುಕುವಂಥ ಒಂದು ನೆಮ್ಮದಿಯ ಜಗತ್ತನ್ನು ನಾವು ಕ್ರಿಯೇಟ್ ಮಾಡಬೇಕು. ಇವತ್ತು ಗಿಡ ಗಿಡ ಮಾತ್ರ ನಮಗೆ ಉಸಿರಾಟಕ್ಕೆ ಬೇಕಾದ ಗಾಳಿಯನ್ನು ಕೊಡುತ್ತೆ. ಅದು ಕೂಡ ಇವತ್ತು ಮುನ್ನೂರೈವತ್ತು ಕೋಟಿ ಟನ್ನುಗಳಲ್ಲಿ ಕೇವಲ ನೂರೈವತ್ತು ಕೋಟಿ ಟನ್ನುಗಳಷ್ಟು ವಿಷಾನಿಲವನ್ನು ಹಿಂಗಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಅಷ್ಟರ ಮಟ್ಟಿಗೆ ಫಾರೆಸ್ಟ್ ಕ್ಷೀಣವಾಗಿದೆ. ಆ ಕ್ಷೀಣವಾದ ಫಾರೆಸ್ಟನ್ನು ಮತ್ತೆ ಇನ್ನೂರು ಕೋಟಿ ಟನ್ನುಗಳ ವಿಷಾನಿಲವನ್ನು ಮತ್ತೆ ಹಿಂಗಿಸುವ ಕಾರ್ಯಕ್ರಮಕ್ಕೆ ತರಬೇಕಾದ್ರೆ ಯಥೇಚ್ಛವಾದ ಗ್ರೀನ್ ಕವರ್ ಕವರ್ ಆಗಬೇಕು, ಭೂಮಿ ಕೂಲಾಗಬೇಕು, ಕ್ಲೈಮೇಟ್ ಚೇಂಜನ್ನು ನಾವು ನಿವಾರಣೆ ಮಾಡಬೇಕು. ಇಲ್ಲದಿದ್ದರೆ ನಾವು ಖಂಡಿತವಾಗಿ ಬದುಕಿದವರು ಬದುಕನ್ನು ನಾಶ ಮಾಡಿಕೊಂಡು ದುಃಖ ಪಡುವಂಥ ದಿನಗಳು ಹತ್ತಿರ ಬರ್ತಾ ಇರುವಾಗ ನಾವು ಎಚ್ಚರಗೊಳ್ಳದಿದ್ದರೆ ನಮ್ಮ ಜನ್ಮ ಖಂಡಿತ ಸಾರ್ಥಕ ಆಗೋದಿಲ್ಲ.
ಪರಿಸರ ಉಳಿಸೋಕೆ ನಾವು ಗಿಡಗಳನ್ನ ಬೆಳೆಸಬೇಕು, ನಾವು ಕಾಡುಗಳನ್ನು ಉಳಿಸ್ಬೇಕು. ಇದು ಮುಂದಿನ ಪೀಳಿಗೆಗೆ ಒಳ್ಳೆ ಪರಿಸರ ನಾವು ಕೊಡಬೇಕು ನಮ್ಮ ಮುಂದಿನ ಪೀಳಿ ಪೀಳಿಗೆಗೆ ಅಂತ ನಮ್ಮ ಉದ್ದೇಶ ಅದಾಗಿರುತ್ತೆ. ಆದರೆ ನಾವು ಗಿಡ ನೆಡುವುದು ನಾವೆಲ್ಲ ಶಾಲೆ ಕಾಲೇಜುಗಳಲ್ಲಿ ನಾವು ಈ ಥರ ಪರಿಸರ ಉಳಿಸೋಕೆ ಅಂತ ಗಿಡಗಳನ್ನು ನೆಡುವಂಥ ಕೆಲಸ ನಾವು ಮಾಡಬೇಕು. ಗ್ರಾಮ ಪಂಚಾಯಿತಿ ಗ್ರಾಮಗಳಲ್ಲಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ತುಂಬ ಖುಷಿಯಾಗುತ್ತೆ. ಏಕೆಂದರೆ ನಮ್ಮ ವೈದ್ಯರು ಫೋನ್ ಮಾಡಿದ ತಕ್ಷಣ ನಮ್ಗೆ ಅವ್ರಿಗೆ ಅವರಿಗೆ ಎಲ್ಲ ರೀತಿ ಸಹಕಾರ ಕೊಟ್ಟು ಅವರಿಗೆ ಬೇಕಾದ ಅಗತ್ಯಗಳನ್ನೆಲ್ಲ ನಾವು ನಮ್ಮ ಪಂಚಾಯಿತಿಲಿ ಸದಸ್ಯರ ಒಂದಿಗೆ, ನಮ್ಮ ಉಪಾಧ್ಯಕ್ಷರ ಒಂದಿಗೆ ನಾವೆಲ್ಲ ಕೂಡಿ ನಾವು ಸಿದ್ಧ ಸ ನಮ್ಮ ಪಿ ಡಿ ಒ ಆಗಿರ್ಬೋದು, ಸಿಬ್ಬಂದಿ ವರ್ಗದವರಾಗಿರ್ಬೋದು, ಎಲ್ಲರೂ ಸೇರಿ ನಾವು ಡಾಕ್ಟರ್ ಜೊತೆಗೆ ಕೈ ಜೋಡಿಸಿ ನಾವು ಗಿಡವನ್ನು ನೋಡಲು ಇಷ್ಟಪಡ್ತೀವಿ ಸರ್.
ಆಯ್ತು ಸರ್, ನಿಮ್ಮ ಗಿಡನ ನಿಮ್ಮ ನಿಮ್ಮ ಗಿಡನೇ ನಿಮ್ಮನ್ನು ಸಾಕೋದು, ಬಂದು ನೋಡೋದಲ್ಲ, ಗಿಡ ನೋಡೋದು
ಮಾಡ್ತಾರೆ ಬನ್ನಿ ಅಣ್ಣ.
ಒಟ್ಟಾರೆ ವೈದ್ಯರು ಇಳಿ ವಯಸ್ಸಿನಲ್ಲೂ ಪರಿಸರದ ಮೇಲೆ ತೋರುತ್ತಿರುವ ಕಾಳಜಿಗೆ ಸಾರ್ವಜನಿಕರಿಂದ ಉತ್ತಮ ಪ್ರಶಂಸೆ ವ್ಯಕ್ತವಾಗ್ತಿದ್ದು, ಇನ್ನಾದರೂ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಕಂಡ ಕಂಡಲ್ಲಿ ಎಸೆಯೋದನ್ನ ಬಿಟ್ಟು ಪರಿಸರವನ್ನು ರಕ್ಷಿಸುವತ್ತ ಯೋಚಿಸಬೇಕಿದೆ.
ಈ ಕಾರ್ಯಕ್ರಮ ಗುರೂಜಿಯವರು, ಮಂದಾಶಿಪುರದ ಅಭಿಷೇಕ್.
ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.
T V nine P M News.
ಇದು ಭ್ರಷ್ಟರ ಬೇಟೆ.